ಓ ಬಿಳಿ ಕುದುರೆ. <laughs> ತುಂಬಾ ದಿನ ಆಯ್ತಲ್ಲ, ಗಾಡಿನೂ ಆಚೆ ತೆಗ್ದಿಲ್ಲ, ವೀಡಿಯೋನೂ ಮಾಡಿಲ್ಲ. ನಾಡಿದ್ದು ಒಂದು ಚಿಕ್ಕ ರೈಡ್ ಇದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಡ್ಯೂಕ್ ಟೂ ಫಿಫ್ಟಿದು ಗೊತ್ತಲ್ಲ ನಿಮ್ಗೆ ಆಲ್ರೆಡಿ. ಸೀಟ್ ಹಣೆ ಬರ ಕಲ್ಲು ಕಲ್ಲು ಇದ್ದಂಗೆ ಇರುತ್ತೆ. ಒಂದು ರೈಡ್ ಹೋಗಿ ಬರೋ ಅಷ್ಟರಲ್ಲಿ ತಳ ಎಲ್ಲ ತವ ಆಗಿರುತ್ತೆ. ಅದಕ್ಕೆ ಒಂದ್ಸಲ ರೈಡರ್ಸ್ ಅರೇನ ಕಡೆ ಹೋಗಿ ಬರೋಣ ಅಂತ. ಅಲ್ಲಿ ಜೆಲ್ ಸೀಟ್ ಹಾಕ್ತಾರೆ, ಅದರಲ್ಲೂ ತುಂಬಾ ವೆರೈಟಿ ಇದೆ, ಹೋಗಿ ಸೆಲೆಕ್ಟ್ ಮಾಡಬೇಕು. ಅಮೆಜಾನ್ನಲ್ಲಿ ನೋಡಿದೆ ತುಂಬಾ ಏರ್ ಸೀಟ್ಗಳೆಲ್ಲ ಅವೈಲೇಬಲ್ ಇದೆ. ಸೀಟ್ ಬಿಚ್ಚೋದು, ಎಲ್ಲಾದ್ರೂ ಹೋದಾಗ ಮಳೆಗೆ ಒದ್ದೆ ಆಗೋದು, ಅದೆಲ್ಲ ಒಂಥರ ಇರಿಟೇಟ್ ಆಗಿಬಿಡುತ್ತೆ. ಅದಕ್ಕೆ ರಗಳೆ ಬೇಡ ಅಂತ ಜೆಲ್ ಸೀಟ್ ನೋಡ್ಕೊಂಬರೋಣ ಬನ್ನಿ. ಯಾವ ಒಂದು ಮಾರ, ಒಂದು ಸರಿಯಾದ ಹೆಲ್ಮೆಟ್ ಇಲ್ಲ, ಏನು ಹುಚ್ಚು ನನ್ನ ಮಕ್ಕಳು. ಎಷ್ಟೆಲ್ಲ ರೋಡಲ್ಲಿ ಆಕ್ಸಿಡೆಂಟ್ ಆಗ್ತಾಯಿದ್ರು ಇನ್ನೇನು ಮಕ್ಳಿಗಂತೂ ಬುದ್ಧಿ ಬರಲ್ಲ. ಏನು ಎಲ್ಲರೂ ಮೋಟೋ ಜಿ ಪಿ ರೇಸರ್ ಥರ ಗಾಡಿ ಓಡಿಸ್ತಿದ್ದಾರೆ. ಚಿಕ್ಕದಾಗಿ ನಡೆಸ್ತಾ ಇದ್ದೀನಿ ಅಪರೂಪಕ್ಕೆ.
बोलो भैया।
ಸೀಟ್ಗೆ ಜೆಲ್ ಸೀಟ್ ಹಾಕಿದ್ದಾಯ್ತು. ಪಿಲಿಯನ್ಗೆ ಸ್ವಲ್ಪ ಬೇರೆ ಥರ ಜೆಲ್ ಸೀಟ್ ಅದು. ರೈಡರ್ ಸೀಟ್ ಮಾತ್ರ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಆಗಿದೆ ಈಗ. ಒಳ್ಳೆ ಸರ್ವಿಸ್ ಕೊಡ್ತಾರೆ ಮಾತ್ರ ರೈಡರ್ಸ್ ಅರೇನಾದಲ್ಲಿ, ಅದೇ ಒಂದು ಖುಷಿ. ಸೀಟ್ ವರ್ಕ್ ಮಾಡೋರು ಸಲ್ಮಾನ್ ಖಾನ್ ಅಂತ ಒಬ್ರು ಇದ್ದಾರೆ. ಎಷ್ಟು ನೀಟಾಗಿ ಕೆಲಸ ಮಾಡಿಕೊಟ್ರು ಅಂದರೆ ತುಂಬಾನೇ ಖುಷಿ ಆಗುತ್ತೆ ಇಂಥವ್ರನ್ನೆಲ್ಲ ನೋಡಿದ್ರೆ. ಬೆಸ್ಟ್ ಪ್ರೈಸ್ ಹಾಕ್ಕೊಟ್ಟಿದ್ದಾರೆ, ಬಂದು ಮಾತಾಡಿ. ಒಳ್ಳೆ ಹೂವು ಹೂವು ಮೇಲೆ ಕೂತಂಗಿದೆ ಈಗ. <laughs> ಯಾರೇ ಜೆಲ್ ಸೀಟ್ ಹಾಕೋದಿದ್ರೆ ರೈಡರ್ಸ್ ಅರೇನಾಗೆ ಬಂದು ಬೇಸ್ಮೆಂಟಲ್ಲಿ ಸಲ್ಮಾನ್ ಖಾನ್ ಅಂತ ಒಬ್ರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you so much, bye.